ನಡಿಯ ಗೌರಿ, ಜಲ್ದು ಅಮ್ಮ ತಂದಿರೋ ಮಾವಿನಕಾಯಿ ಎಲ್ಲ ಕೊಯ್ದ್ಬಿಟ್ಟು, ಅಚ್ಚುಕಟ್ಟಾಗಿ ತೊಳೆದು ಒಗ್ಗರಣೆ ಹಾಕಿ, ಉಪ್ಪಿನಕಾಯಿ ಹಾಕಿ ಪ್ಯಾಕ್ ಮಾಡ್ಬಿಡ್ಬೇಕು. ತಂದಿರೋವೆಲ್ಲನ. ಇನ್ನೊಂದು ವಾರ ಹೋದ್ರೆ ಅಯ್ಯಪ್ಪ ಬರ್ತಾನೆ ಅನ್ಸುತ್ತೆ. ಲೋಡ್ ಮಾಡ್ಕೊಂಡು ಹೋಗಕ್ಕೆ ಇನ್ನೊಂದು ವಾರ ಅಲ್ಲ, 15 ದಿವಸ ಬೇಕೇ ನಮ್ಮ ಇನ್ನನ. ಅಯ್ಯೋ ಬಾರೆ, ನಿಧಾನಕ್ಕೆ ಮಾಡಿರಾಯ್ತು. ಏನವಯ್ಯ ದುಡ್ಡು ಕೊಡೋದು ಅಷ್ಟ್ರಾಗೆ ಐತೆ. ಇನ್ನ ಈ ತಿಂಗಳು ಕೊಡ್ತಾನೋ ಇಲ್ವೋ. ನನಗಂತೂ ಉಪ್ಪಿನಕಾಯಿ ಮಾಡಕ್ಕೆ ಇಂಟ್ರೆಸ್ಟೇ ಇಲ್ಲ. ದುಡ್ಡು ಕೊಟ್ರಲ್ವೇ ನಮ್ಮ ಇಂಟ್ರೆಸ್ಟ್ ಬರೋದು. ಏ ನಡಿಯ, ಕೊಡ್ತಾನೆ. ನೀನಂತೂ ಯಾಕೆ ಹಂಗಾಡ್ತೀಯಮ್ಮ? ದುಡ್ಡು ದುಡ್ಡು ಅಂತಾನೆ. ಈ ತಿಂಗಳು ಕೊಟ್ಟೆ ಕೊಡ್ತಾನೆ ನಡಿ. ಅಯ್ಯಪ್ಪ ಕೊಡ್ಲಿಲ್ಲ ಅಂದ್ರೆ ನಾನಂತೂ ಬಿಡಲ್ಲ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನಾನಿದ್ದಂಗೆನೆ. ನಾವು ಇಂಟ್ರೆಸ್ಟ್ ಕೊಟ್ಟು ಮಾಡ್ಬೇಕು ಕೆಲ್ಸನ, ಅವಾಗ್ಲೇ ಮತ್ತೀಗ ನಾವು ಮುಂದುವರಿಯಕ್ಕಾಗೋದು. ನಡಿ ಸುಮ್ಮನೆ. ಅಲ್ಲಿ ನೋಡಿ ಗೌರಿ, ಸೀತಾ ಬರ್ತಾ ಇದ್ದಾಳೆ. ಇವಳೊಬ್ಳು ಏನ್ ಸೀನ್ ಗಿಲ್ದವಳು ಅಂತ ಅನ್ನೋ ಥರ ಆಗ್ಲ ಆಗ್ಲ ಬರ್ತಾಳೆ ತವ್ರ ಮನೆಗೆ. ಆ ಸೂಜಿ ನೋಡು, ಬರೋದೇ ಇಲ್ಲ. ಅಯ್ಯೋ, ಅವಳಿಗೆ ಏನು ಅವ್ರ ಅಮ್ಮ ನೋಡ್ಬೇಕು ಅಂತ ಅನ್ಸುತ್ತೆ. ವಯಸ್ಸಾಗೈತಲ್ವಾ, ಆಗ್ಲಾಗ್ಲ ಚೆನ್ನಾಗಿಲ್ದಂಗೆ ಆಗುತ್ತೆ ಅಯ್ಯಮ್ಮಗ್ ಬೇರೆ. ಅದಕ್ಕಿಗೆಲ್ಲ ನೋಡ್ಕೊಂಡು ಹೋಗಕ್ ಬಂದಿರ್ಬೇಕು. ನಡಿ, ನಮ್ಗೆ ಯಾಕೆ ಈ ಸಲ ಬರ್ಲೇಡು. ನಾವೇನ್ ಕೈಯಿಂದ ದುಡ್ಡು ಕೊಡಂಗ ಇದೀವ ಬಸ್ ಚಾರ್ಜಿಗೆ ಹೋಗಕ್ಕೂ ಬರಕ್ಕೂ? ಓ, ಏನ್ ನೇತ್ರಕ್ಕ, ಚೆನ್ನಾಗಿದ್ದೀರಾ? ಎಲ್ಲಿಗೋ ಹೋಗ್ತಾ ಇದ್ದೀರಾ? ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಮ್ಮ. ನೀನ್ ಚೆನ್ನಾಗಿದ್ದೀಯಾ? ಏನ್ ಸಮಾಚಾರ? ಏನು ಇದ್ಕಿದಂಗೆ ಊರಿಗೆ ಬಂದ್ಬಿಟ್ಟಿದ್ಯಾ? ಏನ್ ವಿಶೇಷ? ಏನು ಇಲ್ಲ, ಅಮ್ಮಗೆ ಯಾಕೋ ಹುಷಾರಿಲ್ಲ ಅಂತನ ಹೇಳ್ ಕಳ್ಸಿತ್ತು ಅಮ್ಮ, ಯಾರ ಕೈಲನ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಚೆನ್ನಾಗಿದ್ದೀರಾ ಎಲ್ಲನಾ? ಹ್ಞೂ, ನಾವೇನೋ ಚೆನ್ನಾಗಿದ್ದೀವಮ್ಮ. ನಾವು ಇನ್ನೇನು ಉಪ್ಪಿನಕಾಯಿ ಮಾಡ್ತಾ ಇದೀವಲ್ವಾ, ಉಪ್ಪಿನಕಾಯಿ ಶೆಡ್ ಹತ್ರ ಉಪ್ಪಿನಕಾಯಿ ಮಾಡೋಣ ಅಂತ ನಾನು ಗೌರಿನೂ ಹೋಗ್ತಾ ಇದೀವಿ. ಅದ್ ಸರಿ, ಹೆಂಗ್ ನಡೀತೈತೆ ಸೂಜಿದು ಉಪ್ಪಿನಕಾಯಿ ಬಿಸ್ನೆಸ್? ಅಯ್ಯೋ, ಅದ್ನ ಯಾಕೆ ಕೇಳ್ತೀಯಕ್ಕ? ಉಪ್ಪಿನಕಾಯಿ ಆರ್ಡ್ರು ಮೇಲೆ ಮೇಲೆ ಬರ್ತೈತೆ. ಆದ್ರೆ ಮಾಡಕ್ಕೆ ನಮ್ಗೆ ಟೈಮ್ ಇಲ್ಲ ಅಷ್ಟೇನೆ. ನಾನ್ ಬೇರೆನೆ ಊರಿಗೆ ಬಂದೆ, ಇವತ್ತು ಹೆಂಗ್ ಮಾಡ್ತಾಳೋ ಏನೋ ಗೊತ್ತಿಲ್ಲ ಸೂಜಿ ಒಬ್ಳೇನೆ. ಅವ್ರ ಅತ್ತೆ ಅವ್ರ ಅಜ್ಜಿ ಎಲ್ಲ ಇರ್ತಾರೆ, ಇನ್ನೊಬ್ರನ್ನ ಯಾರನ್ನ ಕರ್ಕೊಂತೀನಿ ಅಂತ ಹೇಳ್ತಾ ಇದ್ಲು. ಯಾರ್ ಸಿಗ್ತಾರೋ ಏನೋ ಗೊತ್ತಿಲ್ಲ. ಚೆನ್ನಾಗ್ ನಡೀತೈತೆ. ಹೌದೇನೆ, ಅಷ್ಟೊಂದು ಆರ್ಡರ್ ಸಿಗ್ತೈತಾ? ಆ ಓನರ್ ಮತ್ತೆ ದುಡ್ಡು ಗಿಡ್ ಕೊಡ್ತಾನೋ ಹೆಂಗ? ತಿಂಗಳ ತಿಂಗಳ ಉಪ್ಪಿನಕಾಯಿ ತಗೊಂಡೋದನು? ಕೊಡ್ತಾರಕ್ಕ, ಅವ್ರೇನ್ ಒಂದ್ ತಿಂಗಳು ಮಿಸ್ಸೇ ಮಾಡಲ್ಲ. ಮುಂದಿನ ತಿಂಗಳು ಕೊಡ್ತೀನಿ, ಯಾವಾಗ ಕೊಡ್ತೀನಿ, ಇವಾಗ ಕೊಡ್ತೀನಿ ಅಂತ ಯಾವಾಗ ಲೋಡ್ ಮಾಡ್ಕೊಂಡು ಹೋಗಕ್ ಬರ್ತಾರೋ ಅವತ್ತೇ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಹೋಗ್ತಾರೆ. ಒಂದ್ ರೂಪಾಯಿನೂ ಉಳಿಸ್ಕೊಂಬಲ್ಲ. ಬೇಕು ಅಂದ್ರೆ ಅಡ್ವಾನ್ಸ್ ಏನಾನ ಬೇಕು, ಎಮರ್ಜೆನ್ಸಿಗೆ ದುಡ್ಡಿಲ್ಲ ಅಂತಂದ್ರೂ ಕೊಡ್ತಾರೆ ಅವರು. ಸೂಜಿ ಅಂತೂ ಈಗ ಮನೆ ಕಟ್ಟಿರೋದೆಲ್ಲನ ಸಾಲಾಗಿಲ್ಲ ಎಲ್ಲ ತೀರಿಸ್ಕೊಂಡವಳೆ. ಉಪ್ಪಿನಕಾಯಿ ಮಾಡೀನಿ. ನಿಮ್ದು ಹೆಂಗ್ ನಡೀತೈತೆ ವ್ಯಾಪಾರ? ಚೆನ್ನಾಗಿ ನಡೆಯುತ್ತಾ? ಅಯ್ಯೋ, ನಮ್ದು ಅಷ್ಟೇ ಕಣೆ. ಅಯ್ಯೋ, ಆರ್ಡ್ರ್ ಮೇಲೆ ಆರ್ಡ್ರ್, ಆರ್ಡ್ರ್ ಮೇಲೆ ಆರ್ಡ್ರ್ ಕೊಡ್ತಾರೆ. ಅಯ್ಯಪ್ಪನೂ ಅಷ್ಟೇನೆ. ನೀವೇನ ಕಮ್ಮಿ ದುಡ್ಡು ಹಂಗೆ ಮಾಡ್ಕೊಡ್ತೀರಾ, ಆದ್ರೆ ಇವರು ನಮಗೆ ನೀವೇ ಒಂದು ಬಾಕ್ಸಿಗೆ ಎಷ್ಟು 50 ಏನೋ ಜಾಸ್ತಿ ಕೊಡ್ತಾ ಇದ್ದೀನಿ ನಮ್ಮ ಓನರು. ನಾವು ಹೇಳಿದ್ವಿ ಸೂಜಿಗೆ, ಈ ಓನರ್ ತಗೆ ಆರ್ಡರ್ ತಗೊಳ್ಳಿ ಅಂತಾನ, ಅವಳು ಬೇಡ ಅಂತಂದ್ಲು. ನೋಡು, ನಮಗೆ ಈ ವಯ್ಯ ಜಾಸ್ತಿ ಕೊಡ್ತಾ ಇದ್ದೀನಿ. ಅಂದ್ರೆ ಹಂಗಾರೆ ತಿಂಗಳ ತಿಂಗಳ ದುಡ್ಡೆಲ್ಲ ಕರೆಕ್ಟಾಗೆಲ್ಲ ಕೊಡ್ತಾ ಇದ್ದಾರಾ? ಕೊಡ್ತಾರಾ? ಕೊಡ್ತಾನೆ. ಬದನೆಕಾಯಿ ಇಸ್ಕಮದೆ ಅವನ್ ತಗೆ. ಯಾಕೆ ಕೊಡಲ್ವಾ ತಿಂಗಳ ತಿಂಗಳನ?
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ, ತಮಾಷೆ ಮಾಡ್ತಾ ಇದ್ದಾಳೆ ಗೌರಿ. ಏ ಗೌರಿ, ತಮಾಷೆ ಮಾಡಕ್ ಒಂದು ಇದು ಬೇಡವೇನೆ? ಯಾವಾಗ ತಮಾಷೆ ಮಾಡ್ಬೇಕು, ಯಾವಾಗ ಮಾಡಬಾರ್ದು ಅಂತನ? ಹಂಗೆಲ್ಲ ಏನಿಲ್ಲ ಕಣೆ ಸೀತಾ, ನಮಗೂ ಅಷ್ಟೇನೆ, ತಿಂಗಳ ತಿಂಗಳ ದುಡ್ಡು ಕೊಟ್ಟು ಹೋಗ್ತಾನೆ ಅವಯ್ಯ. ಹಾ, ಒಂದ್ ರೂಪಾಯಿನೂ ನಿಲ್ಲಿಸ್ಕಮಲ್ಲ. ನಾವು ಅಷ್ಟೇನೆ. ಈಗ ನಮ್ದು ಮನೆ ಪಾಯ ಹಾಕಿದೀನಿ. ಇನ್ನೇನಿನ್ನ ಸ್ವಲ್ಪ ದಿನದಲ್ಲಿ ನಾವು ಮನೆ ಕಟ್ತೀವಿ. ಹೌದಾ? ಪಾಯ ಹಾಕಿದಿರೇ ನಾಳೆನೆ? ಪರವಾಗಿಲ್ಲ. ಹ್ಞೂ ಕಣೆ, ಸೂಜಿಗಿನ್ನ ದೊಡ್ಡ ಮನೆ ಪಾಯ ಹಾಕ್ತೀವಿ. ಇನ್ನೊಂದು 6 ತಿಂಗಳೊಳಗೆ ಮನೆನೂ ಆಗುತ್ತೆ. ಹಾ, ಗೃಹ ಪ್ರವೇಶಕ್ಕೆ ಕರೆಯಕ್ ಬರ್ತೀನಿ. ನೀನು ಸೂಜಿ ಎಲ್ಲರೂ ಬರ್ಬೇಕು ಹಂಗ. ಹಾ, ಊರಿಗೆ ಬಂದಿದ್ಯಾ? ಬಾ, ನೋಡ್ಕೊಂಡು ಹೋಗಿವಂತೆ ಪಾಯನ ಹಂಗ. ಆಯ್ತು, ನೋಡೋಣ. ಹಾ, ಇರ್ತೀನಲ್ಲ, ನೋಡ್ಕೊಂಡು ಹೋಗ್ತೀನಿ ಬಿಡಿ. ಅಂದಂಗೆ ನೀವು ತವ್ರ ಮನೆಗೆ ಹೋಗಿದ್ರಾ ನಿಮ್ಮ ಅತ್ತಿಗೆ ನೋಡಕ್ಕೆ? ಅತ್ತಿಗೆನಾ? ಯಾವ ಅತ್ತಿಗೆ? ಯಾವ ಅತ್ತಿಗೆ ಅಂತ ಕೇಳ್ತಾ ಇದೆಯಲ್ಲ ನೇತ್ರಕ್ಕ? ನಿಮ್ಮ ಅತ್ತಿಗೆ, ನಿಮ್ಮ ಅಣ್ಣನ ಹೆಂಡತಿ ಮಲ್ಲಿ ಅಕ್ಕಗೆ ನೋಡಕ್ ಹೋಗಿಲ್ವಾ ನೀವು? ಅವಳನ್ನ ನಾನ್ಯಾಕೆ ನೋಡಕ್ ಹೋಗ್ಲಿ? ಹಾ, ಏನ್ ಬಂದೈತೆ ಅವಳಿಗೆ ದೊಡ್ಡ ರೋಗ? ಏನು ಏನನ್ನ ಆಗ್ಬಾರ್ದಾಗೈತೇನು? ಓ ಬಿಡ್ತು ಅನ್ನಕ ಹಂಗೆಲ್ಲ ಮಾತಾಡ್ಬಾರ್ದು. ಏನು ಆಗಿಲ್ಲ ಅವಕ್ಕೈಗೆ. ಹಾ, ಅವಕ್ಕೈಗೆ ಹೆರಿಗೆ ಆಗಿದೆ. ಹಾ, ಗೊತ್ತಿಲ್ವಾ ನಿಮ್ಗೆ? ಹೌದೇನು? ಹಾ, ನನಗೆ ಗೊತ್ತಿರ್ಲಿಲ್ಲಮ್ಮ, ಮರ್ತೋಗಿದ್ದೆ ನಾನು. ಅದ್ ಸರಿ, ಎಂತ ಪಾಪ ಆಗಿರೋದು? ಹಾ, ಗಂಡ ಹೆಣ್ಣು? ಗಂಡ್ ಪಾಪ ಅಕ್ಕ. ಚೆನ್ನಾಗಿದ್ದಾನಂತೆ. ನಾನು ಹೋಗಿದ್ದೆ ನೋಡ್ಕೊಂಬರಕ್ಕೆ. ಚೆನ್ನಾಗಿದ್ದಾನೆ. ಸೂಜಿ ನಾನು ಇಬ್ರು ಹೋಗಿ ನೋಡ್ಕೊಂಬಂದ್ವಿ, ಚೆನ್ನಾಗಿದ್ದಾನೆ. ನೀವ್ ಹೋಗಿಲ್ವಾ ನೋಡ್ಕೊಂಬರಕ್ಕೆ? ಹೋ, ಗಂಡು ಹುಡುಗ ಆಗೈತೇನು? ಬಿಡು, ಇನ್ನು ಅವಳನ್ನ ಹಿಡಿಯಕ್ಕಾಗಲ್ಲ, ಗಂಡು ಹುಡುಗ ಆಗೈತಿ ಅಂತಾನೆ. ಅದ್ ಸರಿ, ಎಲ್ಲಿ ತವ್ರ ಮನೆಗೆ ಹೋಗಿ ಅವಳ ಅಥವಾ ಗಂಡನ ಮನೆಗೆ ಇದ್ದಾಳ ಮಲ್ಲಿ? ಎಲ್ಲಿ ಹೆರಿಗೆ ಆಗಿರೋದು? ತವ್ರ ಮನೆಗೆ ಹೋಗಿತ್ತವ ಅಕ್ಕ, ಅಲ್ಲೇ ಹೆರಿಗೆ ಆಗಿರೋದು. ಹಾ, ಚೆನ್ನಾಗಿದ್ದಾರೆ. ನಾನು ಹೋಗಿ ನೋಡ್ಕೊಂಬಂದೆ. ನೀವ್ ಹೋಗಲ್ವಾ? ಹಾ, ನಾನು ಯಾಕೆ ಹೋಗ್ಲಿ ಬಿಡು, ಯಾವಾಗನ ಹೋದಾಗ ನೋಡಿರಾಯ್ತು. ತವ್ರ ಮನೆಗೆ ಇದ್ದಾಳು. ಹೋಗ್ಲಿ ಬಿಡು. ಹ್ಞೂ ಕಣಕ್ಕ, ಅಷ್ಟೇ ಅಲ್ಲ, ನಿಮ್ಮಮ್ಮ ಕಾಳಮ್ಮರುನು ಈ ಗಂಡು ಹುಡ್ಗ ಹುಟ್ಟೈತಿ ಅಂತ ಹೇಳ್ಬಿಟ್ಟು ಈ ಎಲ್ಲ ಕಾಳಜಿ ಮಾಡ್ತಾ ಇದಾರಂತೆ. ಎಲ್ಲ ಹಾಲು ಕೊಳಿಸ್ತಾರಂತೆ. ಆಮೇಲೆ ಏನೇನೋ ಹೇಳಿದಾರಂತೆ. ರಾಜಣ್ಣ ಇದಾರಲ್ಲ ನಿಮ್ಮ ಅಣ್ಣ, ಅವ್ರಿಗೆಲ್ಲ ತಂದ್ಕೊಡಕ್ ಹೇಳಿದಾರಂತೆ. ಚೆನ್ನಾಗಿ ನೋಡ್ಕೊಂತ ಹೇಳ್ತಾರಂತೆ. ದಿನಕ್ಕೊಂದ್ಸಲ ಏನಾದ್ರೂ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾರಂತೆ ನಿಮ್ಮಮ್ಮ. ಹಾ, ಅವ್ರಿಗಂತೂ ತುಂಬಾ ಖುಷಿ ಆಗೈತಿ. ಗಂಡು ಹುಡುಗ ಆಗಿರತ್ತೆ, ವಾರಸ್ದಾರ ಹುಟ್ಟದ ಅಂತನ ಎಲ್ಲಾರ ಕೈಲಿ ಹೇಳ್ಕೊಂಬರ್ತಾರೆ. ನಿಮ್ಗೂ ಹೇಳ್ ಕಳ್ಸಿರ್ತಾರೆ ಅಂತ ತಿಳ್ಕೊಂಡಿದ್ದೆ, ನಿಮಗ್ ಗೊತ್ತಿಲ್ವೇ ನಂಗಾರೆ? ಆ, ನಮ್ಮಮ್ಮಯ್ಯ ದಿನ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರುತ್ತಾ? ಎಷ್ಟ್ ದಿನ ಆಯ್ತು ಹೆರಿಗೆ ಆಗಿ? ಈಗ ಒಂದ್ 3-4 ದಿವಸ ಆಯ್ತು. ತುಂಬಾ ಖುಷಿ ಆಗಿದಾರಂತೆ. ಹೌದಾ? ಓ, ನಮ್ಮಮ್ಮಗೆ ಗಂಡು ಹುಡುಗ ಆಗೈತಲ್ವಾ, ವಾರಸ್ದಾರ ಹುಟ್ಟ ಅಂತನ ಎಲ್ಲ ಖುಷಿ ಆಗಿರ್ಬೇಕು. ಆಯ್ತಾಯ್ತು. ಅದ್ ಸರಿ, ಸೂಜಿಗೆ ಉಪ್ಪಿನಕಾಯಿ ಮಾಡ್ಕೊಡಕ್ ಹೋಗ್ತೀಯಲ್ಲ, ನಿನಗೆ ಕೂಲಿ ಕೊಡ್ತಾಳ ಅವಳು? ಎಷ್ಟು ಕೊಡ್ತಾಳೆ? ಹ್ಞೂ, ಕೂಲಿ ಕೊಡ್ತಾಳಕ್ಕ. ಹಾ, ದಿನಾನ 100 ರೂಪಾಯಿ ಹಂಗೆ ಕೊಡ್ತಾಳೆ ವಾರಕ್ಕೊಂದ್ಸಲನ ಎಲ್ಲ. ಹಾ, ಅಷ್ಟೇನಾ? ಅವಳು ಚೆನ್ನಾಗಿ ದುಡ್ಡು ಮಾಡ್ಕೊಂತಾಳೆ, ನೀನ್ ಕೂಲಿ ಹೋಗಿ ಕೂಲಿ ಮಾಡು. ಹಾ, ಅವಳ ಹತ್ರ ಅಲ್ವೇ ಸೀತಾ, ನಿನಗೂನು ಉಪ್ಪಿನಕಾಯಿ ಮಾಡ್ಬೇಕು ಅಂತ ಆಸೆ ಇಲ್ವಾ? ನೀನು, ನಿಮ್ಮ ಅತ್ತೆ, ನಿನ್ ಗಂಡ ಎಲ್ಲರೂ ಸೇರ್ಕೊಂಡು ಒಂದ್ ಚಿಕ್ಕದಾಗಿ ಆಗ್ಲೇಳು ಶೆಡ್ ತರ ಮಾಡ್ಕೊಂಡು ಉಪ್ಪಿನಕಾಯಿ ಬಿಸ್ನೆಸ್ ನೀವು ಮಾಡ್ರಿ. ಅವಳೊಬ್ಳಿಗೇನ? ನಿನಗೂ ಉಪ್ಪಿನಕಾಯಿ ಮಾಡೋದ್ ಕಲ್ತಿದ್ಯಲ್ಲ ಇಷ್ಟು ದಿನನ ಸೂಜಿ ಜೊತೆಗೆ. ಹಾ, ಅವಳು ಬಿಟ್ಟಾಕಿ ನೀನೇ ಸ್ವಂತಕ್ಕೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡು. ಹಾ, ಬೇಕು ಅಂದ್ರೆ ಆರ್ಡರ್ನ ನಾನ್ ನಿನಗೆ ಕೊಡಿಸ್ತೀನಿ. ಹ್ಞೂ ಕಣೆ ಸೀತಾ, ಬೇಕಂದ್ರೆ ನಮ್ಮ ಓನರ್ ಹತ್ರನೇ ಆರ್ಡರ್ ಕೊಡಿಸ್ತೀವಿ. ನೀನು ಆ ಸೂಜಿ ಮಾಡ್ಕೊಡ್ಬೇಡ, ನೀನೇ ಸಪ್ರೇಟ್ ಆಗಿ ಉಪ್ಪಿನಕಾಯಿ ಮಾಡು. ನಾವೆಲ್ಲ ಇದ್ದೀವಿ ನಿನ್ ಜೊತೆಗೆ. ಸುಮ್ಮನೆ ಯಾಕೆ ಕೂಲಿ ಹೋಗಿ 50-100 ರೂಪಾಯಿ ಯಾಕೆ ದುಡಿಯಕ್ಕೆ ಹೋಗ್ತೀಯ? ಅವಳ ತಾಕಿ ಅವಳ ಕೈ ಕೇಳಕ್ಕೆ ಕೆಲಸ ಮಾಡೋಂಥದ್ದು ಏನು ಹೇಳು? ಹಾ, ನೀನು ಉಪ್ಪಿನಕಾಯಿ ಮಾಡೋದು ಕಲ್ತಿದ್ಯಾ ಇವಾಗ, ನೀನೇ ಸ್ವಂತಕ್ಕೆ ಒಂದು ಶೆಡ್ ಥರ ಹಾಕೊಂಡು ಮಾಡು. ನಿಮ್ಮ ಮನೆ ಮಗ್ಳಾಗೆ ಅಲ್ಲಿ ಹಿಂದೆಗಡೆಗೆ ಜಾಗ ಐತಲ್ಲ, ಅಲ್ಲೇ ಒಂದು ಚಿಕ್ಕದಾಗಿ ಶೆಡ್ ಹಾಕೊಂಡ್ರು ಸಾಕು, ಬೇಜಾನಾಗುತ್ತೆ ಉಪ್ಪಿನಕಾಯಿ ಮಾಡಕ್ಕೆ. ಅಯ್ಯೋ, ಅದೆಲ್ಲ ರಿಸ್ಕು ಕಣಕ, ನನಗೆ ಅಂಥದ್ದೆಲ್ಲ ಆಗಲ್ಲ. ಏನೋ ಸೂಜಿ ಜೊತೆಗೆ ಮಾಡ್ಕೊಂಡು ಚೆನ್ನಾಗಿ ಕೂಲಿನೇ ದುಡ್ಡು ಮಾಡ್ಕೊಂಡು ಇದ್ದೀನಿ. ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮ ಅತ್ತೆ ನಮ್ಮ ಮಾವನೂ ಹೊಲ್ದಾಗ ಕೆಲಸ ಮಾಡ್ತಾರೆ. ಇನ್ನೇನ್ ಬಿಡಕ್ಕ, ನಮ್ಗೇನ್ ಬೇಕು? ಅತಿ ಆಸೆ ಪಟ್ಟು ಸಾಕು, ನೆಮ್ಮದಿಯಾಗಿದ್ದೀವಲ್ಲ. ಏನು ಬೇಡ. ಹಾ, ನಾನಂಗೂನು ಸೂಜಿ ಆಗತ್ಕೆ ಉಪ್ಪಿನಕಾಯಿ ಮಾಡಕ್ ಹೋಗ್ತಾ ಇದ್ದೀನಿ. ಬೇರೆ ಆಗಿದ್ರೆ ಏನು ಹೋಗ್ತಾ ಇರ್ಲಿಲ್ಲ, ನನ್ನ ಫ್ರೆಂಡ್ ಅಲ್ವಾ. ಹಾ, ಅವಳಿಗೂ ನಾನಿದ್ರೆ ಚೆನ್ನಾಗಿ ಕೆಲಸ ಆಗುತ್ತೆ, ಇಬ್ರು ಮಾತಾಡ್ಕೊಂಡು ಮಾಡ್ತೀವಲ್ಲ. ಉಪ್ಪಿನಕಾಯಿ ಡಬ್ಬಿಗೆ ಹಾಕೋದು ಮಾಡೋದು ಎಲ್ಲನ ನಾನು ಅವಳು ಸೇರ್ಕೊಂಡು ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ಅದಕ್ಕೆ ಸೂಜಿನೂ ನನ್ನೇ ಕರ್ಕೊಂಡಿದ್ದಾಳೆ. ಹಾ, ಅಲ್ಲೆಲ್ಲ ಕೂಲಿ ಹೋಗೋರೆಲ್ಲ ಕಡಿಮೆ ತಾಂತಾರೆ, ಆದ್ರೆ ನನಗೆ ಜಾಸ್ತಿ ಕೊಡ್ತಾಳೆ ಕೂಲಿನ ಸೂಜಿ. ಹಾ, ಕೊಡ್ದೆ ಏನ್ ಮಾಡ್ತಾಳಮ್ಮ? ದುಡ್ಕಂತಾಳೆ ಚೆನ್ನಾಗಿ ಅವಳು, ಕೊಡ್ತಾಳೆ. ಅದಕ್ಕೇನೆ ನೀನು ಅಷ್ಟಕ್ಕೇನೆ ಆಸೆ ಪಟ್ಟು ಅವಳ ಕೈ ಕೆಳಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ಯಾ. ಹಾ ಬಿಡು, ನಡಿಯೇನೆ ಹತ್ರ. ಇವಳ ಹತ್ರ ಹೇಳಿ ಏನ್ ಪ್ರಯೋಜನ ಹೇಳು? ಇವಳಿಗೆ ಬುದ್ಧಿ ಇದ್ದಿದ್ರೆ ಹಾ ಅವಳು ಯಾಕೆ ಹಿಂಗಿರಳು? ನಡಿ ಹೋಗೋಣ ನಾವು. ಹಾ, ಎಷ್ಟು ಹೇಳಿದ್ರು ಅಷ್ಟೇನೆ. ನನಗೂ ಬುದ್ಧಿ ಇದೆ, ನಿಮ್ಮ ಹತ್ರ ಏನು ಹೇಳಿಸ್ಕೋಬೇಕಾಗಿಲ್ಲ. ಸುಮ್ಮನೆ ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ. ಅಯ್ಯೋ, ಅವಳೇನು ಹೇಳಿದ್ಲು ಬಿಡಿ, ಅವಳ ಮೇಲೆ ಯಾಕೆ ಸಿಟ್ಟಾಕ್ತೀಯ ಸೀತಾ? ಏನೋ ಒಳ್ಳೇದು ಹೇಳಿದ್ಲು ಅಷ್ಟೇನೆ. ಸರಿ ಅಮ್ಮ, ನಾವು ಹೋಗ್ತೀವಿ, ಹೋಗು ನಿನ್ ಮಂತಕ್ಕೆ. ಹಾ, ಬಿಟ್ಟುಗ್ಲಾಡಿ. ಏನೋ ನಾನು ಏನೋ ಮಾತಾಡ್ತಾಳೇನಂತ ಹೇಳಿದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾಳೆ. ಹೋಗು ಹೋಗು. ಹಾ, ನಿನಗೆ ಅದೇ ಸರಿ, ಕೂಲಿ ಮಾಡೋದೇ ಸರಿ. ನಿನಗೆ ಓನರ್ ಆಗೋ ಅಂತ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ. ನಿನ್ಗೇನಿದ್ರು ಕೈ ಕೆಳಗೆ ಕೆಲಸ ಮಾಡೋ ಕೂಲಿ ಆಳ್ ನೀನು. ಹಾ, ನಾವು ನೋಡು ಓನರ್ ಆಗಿದ್ದೀವಿ, ನಾನು ನೇತ್ರನು. ಆ ಸೂಜಿ ಕೈ ಕೆಳಗಿನ ಇದು ಅಯ್ಯೋ, ಕೂಲಿ ಮಾಡ್ತೈತಿ. ಇದಕ್ಕೆ ಯಾಕೆ ಬುದ್ಧಿ ಇಲ್ವಾ ಏನ್ ಕತ್ತಿ? ಬುದ್ಧಿ ಹೇಳಿರೆ ನಮ್ಮನ್ನೇನೆ ಬೈತಾಳೆ. ಹಾ, ತಲೆಗೊಂದಿಟ್ಟು ಬುದ್ಧಿ ಇದ್ದಿದ್ರೆ ಸ್ವಂತವಾಗಿ ಯೋಚನೆ ಮಾಡಿರೋಳು. ಗೌರಿ, ಏನ್ ಮಾತಾಡ್ಕೊಂತ ಇದೀಯ? ಬಾ ಹೋಗೋಣ. ಅಲ್ಲ ನೋಡ್ದ, ನಾನೇನೋ ಈ ಬುದ್ಧಿ ಹೇಳ್ದೆ ನನ್ನ ಮೇಲೆ ರೇಗಾಡೋದ ಅವಳನ್ನ. ಅಯ್ಯೋ, ರೇಗಾಡ್ಕೊಂಡ್ ರೇಗಾಡ್ಕೊಂಬ್ಲಿ, ಬಾ ಹೋಗೋಣ.
ನೋಡ್ದೇನಿ, ಆ ಮಲ್ಲಿಗೆ ಗಂಡು ಹುಡ್ಗ ಆಗೈತಂತೆ. ಅಯ್ಯೋ, ನಾನು ಎರಡನೇದನು ಎಣ್ಣೆ ಆಗುತ್ತೆ ಅವಳಿಗೆ. ನಮ್ಮ ಅಮ್ಮಗೆ ಅವಳ ಮೇಲೆ ಸಿಟ್ಟು, ಬರೀ ಎಣ್ಣೆ ಇರ್ತಾಳೆ ಅಂತನ ಅಂದ್ಕೊಂಡಿದ್ದೆ. ಇನ್ನೊಂದು ಎಣ್ಣಾದ್ರೆ ಅಂತ ಅನ್ಕಂಡೆ. ಛೇ, ಗಂಡಾಗ್ಬಿಟ್ಟೈತಲ್ಲ ಅಂತೂ ಇಂತೂ. ಹ್ಞೂ, ನೋಡಮ್ಮ, ಅಂತವ್ರಿಗೆ ಕಾಲ, ಒಳ್ಳೆಯವ್ರಿಗೇನು ಕಾಲಿಲ್ಲ. ಬಿಡೆ, ನಿನಗೂ ಆಗ್ತವೆ ಒಂದಲ್ಲ ಒಂದ್ ದಿವಸ. ಹಾ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಏನೋ ಅಮ್ಮ, ಅಲ್ಲ ಕಣೆ ನೇತ್ರ, ಈ ಅವಳ ಹತ್ರ ಯಾಕೆ ಸುಳ್ಳು ಹೇಳ್ದೆ? ಮತ್ತಿನ್ನೇನು, ನಮಗೆ 3 ತಿಂಗಳಿಂದ ನಮ್ಮ ಓನರ್ ದುಡ್ಡು ಕೊಟ್ಟಿಲ್ಲ, ನಾವು ಲಾಸ್ ಆಗಿದ್ದೀವಿ, ಸಾಲ ಮಾಡಿದೀವಿ ಅಂತನ ಹೇಳ್ಕೋಬೇಕಾಗಿತ್ತ? ನಮ್ಮ ಮರ್ಯಾದೆ ನಾವೇ ತಕೋಬೇಕೇನೆ ಗೌರಿ? ನೀನ್ ಒಳ್ಳೆ ಯಾವ್ದೋ ಸಿಟ್ಟು ತಕೊಂಡೋಗಿ ಇನ್ನೆಲ್ಲೋ ಬಾಯ್ ಬಿಡ್ತಿದ್ದಲ್ಲ. ಬಾಯ್ ಬಿಟ್ಟಿದ್ರೆ ನಮ್ಮ ಮರ್ಯಾದೆ ಏನಾಗುತ್ತೆ? ಹೋಗಿ ಅಲ್ಲಿ ಸೂಜಿ ಹತ್ರ ಹೇಳಿದ್ರೆ ಅವಳು ಅಲ್ಲಿ ಕಿಸ್ಕೊಂಡಾಗಳು ಹಂಗೆ ಹಿಂಗೆ ಅಂತಾನ. ಹಾ, ಸುಮ್ನಿರು, ಅಂತವೆಲ್ಲ ನಮ್ ಸೀಕ್ರೆಟ್ ಎಲ್ಲ ನಾ ಹೇಳಕ್ ಹೋಗ್ಬಾರ್ದು. ನಮ್ಮ ಹತ್ರ ಏನೇ ಉಳ್ಕಿದ್ರು ಮುಚ್ಕೋಬೇಕು. ಹಾ, ನಮ್ಮ ಹತ್ರ 1 ರೂಪಾಯಿ ದುಡ್ಡು ಇಲ್ದಿದ್ರು ನಮ್ಮ ಹತ್ರ ಒಂದ್ 1 ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡಿದೀವಿ ಅಂತ ಹೇಳ್ಕೋಬೇಕು. ಆವಾಗ್ಲೇ ಮತ್ತೀಗ ಮರ್ಯಾದೆ. ಹಾ, ಇದ್ದಿದ್ದಂಗೆ ಹೇಳಕ್ ಹೋಗ್ಬಾರ್ದು. ಏನೋ ಅಮ್ಮ, ನನಗೆ ಸಿಟ್ಟು ಬಂತ ಅವಯ್ಯನ ಮೇಲೆ, ಅದಕ್ಕೆ ಅವಾಗ ಬಾಯಿ ಬಿಟ್ಬಿಟ್ಟೆ. ಹಾ, ಸರಿ ಬಾ, ಈಗ ನೀರು ತಗೊಂಬಂದು ತೊಳೆದು ಉಪ್ಪಿನಕಾಯಿ ಹಾಕಣ. ಹಾ, ಸರಿ ಆಯ್ತು, ನಡಿ. ಛೇ, ಆ ಮಲ್ಲಿಗೆ ಗಂಡು ಹುಡುಗನೇ ಆಗಬಾರ್ದಾಗಿತ್ತು, ಹೆಣ್ಣಾಗ್ಬೇಕಾಗಿತ್ತು. ನಮ್ಮಮ್ಮ ಬೇರೆ ಖುಷಿಯಿಂದ ತೇಲಾಡ್ತೈತಂತೆ. ಏನಪ್ಪ ಮಾಡೋದು? ಹೆಣ್ಣಾಗಿದ್ರತ್ಲಾಗೆ ನಾನು ಆಸ್ತಿ ಹಂಚ್ಕೋಬೇಕಾದ್ರೂ ಅನುಕೂಲ ಆಗೋದು. ಏನ್ ಬಿಡು, ಇವನಿಗೇನು ಗಂಡು ಮಕ್ಕಳಿಲ್ಲ, ನನಗೆ ಹೆಂಗೋ ಒಂದು ಒಬ್ಬ ಗಂಡು ಹುಡುಗ ಹುಟ್ಟೇನೆ ಅಂತನ ನಾನು ಹೇಳಿ ಜಾಸ್ತಿನೇ ತಗೋಬೋದಾಯ್ತು ಆಸ್ತಿಗೆ ಭಾಗನ. ಈಗ ಬೇರೆ ಗಂಡು ಹುಡುಗ ಹುಟ್ಬಿಟ್ನಿ. ಥು.